ರಂಜಾನ್ ಹಬ್ಬದಲ್ಲಿ ಪೂರ್ತಿ ತಿಂಗಳು ಮುಂಜಾನೆಯಿಂದ ಸಂಜೆವರೆಗೂ ಉಪವಾಸ ಇರ್ತಾರೆ. ಇನ್ನು ಇಫ್ತಿಹಾರಿ ಸಮಯದಲ್ಲಿ ಅವರ ಫಾಸ್ಟ್ನ ಬ್ರೇಕ್ ಮಾಡಿ ವೆರೈಟಿ ಡ್ರೈ ಫ್ರೂಟ್ಸ್ ಹಾಗೆ ಫ್ರೂಟ್ಸ್ನ ಟೇಸ್ಟ್ ಮಾಡ್ತಾರೆ. ಇವತ್ತು ನಾವು ರಸಲ್ ಮಾರ್ಕೆಟ್ನ ಡ್ರೈ ಫ್ರೂಟ್ ಅಂಗಡಿಯಲ್ಲಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಏಳಕ್ಕಿಂತ ಹೆಚ್ಚು ವೆರೈಟಿ ಡ್ರೈ ಫ್ರೂಟ್ಸ್ಗಳಿವೆ. ಒಂದಕ್ಕಿಂತ ಒಂದು ಸಖತ್ ಟೇಸ್ಟಿಯಾಗಿದೆ. ಇನ್ನು ಈ ಕಡೆ ನೋಡ್ತಾ ಇದ್ರೆ ನೀವು ಅಂಜೂರ ಆ, ಕಾಣ್ತತೆ. ಅಂಜೂರ ಕೂಡ ಸಖತ್ ಕ್ರಿಸ್ಪಿಯಾಗಿದೆ, ಟೇಸ್ಟಿಯಾಗಿದೆ. ಇನ್ನು ರಂಜಾನ್ ಹಬ್ಬಕ್ಕೆ ಅಂತಾನೆ ಇಂಪೋರ್ಟೆಡ್ ಅಂಜೂರ ಕೂಡ ಇವರ ಅಂಗಡಿಲಿ ತರಿಸಿದ್ದಾರೆ. ಅದಷ್ಟೇ ಅಲ್ಲದೆ ವೆರೈಟಿ ಡ್ರೈ ಫ್ರೂಟ್ಸ್ಗಳಿವೆ. ಬಾದಾಮ್ ಆಗಿರಲಿ, ಪಿಸ್ತಾ ಆಗಿರಲಿ, ದ್ರಾಕ್ಷಿ, ಹೀಗೆ ವೆರೈಟಿ ಡ್ರೈ ಫ್ರೂಟ್ಸ್ಗಳಿಗೆ ರಂಜಾನ್ ಹಬ್ಬಕ್ಕೆ ಸ್ಪೆಷಲ್ ಆಗಿ ಡಿಮ್ಯಾಂಡ್ ಇದೆ. ಇನ್ನು ಇವತ್ತು ನಮ್ಮ ಜೊತೆ ಮೊಹಮ್ಮದ್ ಇದ್ರೀಸ್ ಅವರು ಇದ್ದಾರೆ, ಡ್ರೈ ಫ್ರೂಟ್ಸ್ ಅಂಗಡಿ ಮಾಲೀಕರು. ಅವನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ರಂಜಾನ್ ಹಬ್ಬಕ್ಕೆ ಡ್ರೈ ಫ್ರೂಟ್ಸ್ಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುತ್ತೆ. ಈ ಬಾರಿ ಎಷ್ಟು ಡಿಮ್ಯಾಂಡ್ ಇದೆ? ಜನರು ಯಾವ ರೀತಿ ಬಂದು ಎಲ್ಲ ಖರೀದಿ ಮಾಡಿ ಹೋಗ್ತಾ ಇದ್ದಾರೆ ಸರ್?
ವೆಲ್, ನಮಸ್ಕಾರ ಮೇಡಮ್. ಮೇಡಮ್, ಹಬ್ಬ ರಂಜಾನ್ ಟೈಮ್ನಲ್ಲಿ ಆ ಹಬ್ಬ ಅಂದರೆ ರಂಜಾನ್ ಹಬ್ಬ ತುಂಬ ಯಾವ ಥರ ಹಬ್ಬ ಅಂದರೆ ಎಲ್ಲ ಪೂರ್ತಿ ವರ್ಲ್ಡ್ ವೆರೈಟೀಸು ಬರ್ತದೆ. ಎಸ್ಪೆಷಲಿ ಖಜೂರ ಮತ್ತು ಡ್ರೈ ಫ್ರೂಟ್ಸು ರಂಜಾನ್ ಟೈಮ್ನಲ್ಲಿ ಎಲ್ಲರಿಗೆ ಬೇಕೇ ಬೇಕು, ಮಸ್ಟ್ ಆ್ಯಂಡ್ should. ಯಾಕೆಂದರೆ ನಾನು ರೋಜಾ ಇರ್ತದೆ, ಉಪವಾಸ ಇರ್ತದೆ. ಅದು ರೋಜಾ ನಾವು ಎಲ್ಲ ಎಷ್ಟು ಫ್ರೂಟ್ಸು ಏನನ್ನ ವೆರೈಟಿ ಇರಲಿ, ಬಟ್ಟು ಫಸ್ಟು ಖರ್ಜೂರ ಖರ್ಜೂರದಿಂದ ನಾವು ಓಪನ್ ಬ್ರೇಕ್ಫಾಸ್ಟ್ ಮಾಡ್ತೀವಿ. ಈಗ ವರ್ಷ ಸುಮಾರು ಮೇಡಮ್ ಒಂದು ಸಿಕ್ಸ್ ಟು ಸೆವೆನ್ ಕಂಟ್ರೀಸ್ದು ವೆರೈಟೀಸ್ ಬಂದಿದೆ. ರಸ್ ನಾನು ಬಂದಿದೆ ನನ್ನ ರಸಲ್ ಮಾರ್ಕೆಟ್ ಅಂಡರ್ ಒನ್ ರೂಫ್ನಲ್ಲಿ ನಂದು. ಯಾಕೆಂದರೆ ರಂಜಾನ್ ಹಬ್ಬ ಟೈಮ್ನಲ್ಲಿ ಸೀಸನ್ ಇರ್ತದೆ. ಯಾವುದು ಖರ್ಜೂರ ಸೀಸನ್ ಇರ್ತದೆ, ಅಂಜೂರ ಸೀಸನ್ ಇರ್ತದೆ, ಡ್ರೈ ಫ್ರೂಟ್ ಸೀಸನ್ ಇರ್ತದೆ. ಆ ಸೀಸನ್ ಟೈಮ್ನಲ್ಲಿ ರಂಜಾನ್ ಹಬ್ಬ. ಸೊ ರಸಲ್ ಮಾರ್ಕೆಟ್ನಲ್ಲಿ ಬಂದುಬಿಟ್ಟು ಪರ್ಚೇಸ್ ಮಾಡಿದ್ದಕ್ಕೆ ಎಲ್ಲರಿಗೆ, ಎಲ್ಲ ರಿಲಿಜಿಯಸ್ಸು, not only Muslims, ಎಲ್ಲ ರಿಲಿಜನ್ಸ್ ಹಬ್ಬ ರಂಜಾನ್ ಹಬ್ಬ ಟೈಮ್ನಲ್ಲಿ ಬರ್ತದೆ ರಸಲ್ ಮಾರ್ಕೆಟ್ಗೆ. ಯಾಕೆಂದರೆ ವೆರೈಟೀಸ್ ತುಂಬ ಜಾಸ್ತಿ ವೆರೈಟೀಸ್ ಇರ್ತದೆ. ಈಗ ಎಕ್ಸಾಂಪಲ್ ಖಜೂರಾನಲ್ಲಿ ಸುಮಾರು ಒಂದು ಸಿಕ್ಸ್ ಟು ಸೆವೆನ್ ವೆರೈಟೀಸ್ ಕಂಟ್ರೀಸ್ದು ಖಜೂರ ಬಂದಿದೆ. ಮೆಕ್ಕಾ ಮದೀನಾದು, ಜಾರ್ಡನ್ದು, ಇರಾನ್ದು, ಬಗ್ದಾದ್ದು, ಮತ್ತು ತುನಿಷಿಯನ್ದು, ಎಲ್ಲ ಒಂದು ಸೆವೆನ್ ಕಂಟ್ರೀಸು. ಖಜೂರನಲ್ಲಿ ಸುಮಾರು ಒಂದು ಫಾರ್ಟಿ ಟೂ ವೆರೈಟೀಸ್ ಬಂದಿದೆ ಈಗ ವರ್ಷ. ಅದ್ರಲ್ಲಿ ಮೆಡ್ಜಾಲ್ ಕಿಂಗ್ ಮೆಡ್ಜಾಲ್ ಕಿಂಗ್ ಅಂತ ಶುಗರ್ ಫ್ರೀ ಖಜೂರ, ಆ ಖಜೂರ ಬಂದಿದೆ. ಅಜ್ವಾ ಖಜೂರ, ಅಜ್ವಾ ಅಂದರೆ ಚಿಕ್ಕ ಖಜೂರ, ಟೈನಿ ಖಜೂರ, ಎನರ್ಜಿ ಕ್ಯಾಪ್ಸಲ್. ಖಜೂರ ಅಂದರೆ ಎನರ್ಜಿ ಕ್ಯಾಪ್ಸಲ್ಲು ನೋನ್ ಆ್ಯಸ್. ಅದು ಹಾರ್ಟ್ ಬ್ಲಾಕೇಜಸ್ಗೆ, ಕಿಡ್ನಿ ಪ್ರಾಬ್ಲಮ್ಗೆ, ಮತ್ತು ಕ್ಯಾನ್ಸರ್ ಪ್ರಾಬ್ಲಮ್ಗೆ, ಎಲ್ಲ ಪ್ರಾಬ್ಲಮ್ಗೆ ಮಾಡ್ರನ್ ಸೈನ್ಸ್ ಪ್ರೂಫ್ ಮಾಡಿದ್ದಾರೆ ಅಜ್ರಾ ಅಜ್ವಾ ಖಜೂರನಲ್ಲಿ ತುಂಬ ಬೆನಿಫಿಟ್ಸ್ ಐತೆ ಅಂತ. ಅಪಾರ್ಟ್ ಫ್ರಮ್ that ತುಂಬ ಹೆಲ್ತ್ ಪ್ರಾಬ್ಲಮ್ಮು, ಕ್ಯಾಲ್ಶಿಯಮ್ ಇಶ್ಯೂ, ಮತ್ತು any major diseases, skin diseases, bone problem, eye problem, ಎಲ್ಲ ಪ್ರಾಬ್ಲಮ್ಗೆ ಖಜೂರ ಅದು ಗಾಡ್ ಗಿಫ್ಟು. ಅದು ಒಂದು ಆಶೀರ್ವಾದ ಹತ್ರ ಅಷ್ಟು ಹೆಲ್ ಕ್ಯೂರ್ ಮಾಡ್ತಾಯಿದೆ ಆ ಖಜೂರನಲ್ಲಿ.
ಈಗ ಎಲ್ಲರೂ ಪರ್ಚೇಸಿಂಗ್ ತುಂಬ ಆ ರಂಜಾನ್ ಹಬ್ಬ ಟೈಮ್ನಲ್ಲಿ ಜಾಸ್ತಿ ಬರ್ತಾರೆ. ಯಾಕೆಂದರೆ ತುಂಬ ಆಫರ್ಸ್ ನಡೀತಾ ಇದೆ ನನ್ನ ಅಂಗಡಿನಲ್ಲಿ. Buy buy one one free offer ಖಜೂರನಲ್ಲಿ, ಬಾದಾಮಿನಲ್ಲಿ, ಗೋಡಂಬಿನಲ್ಲಿ, ಪಿಸ್ತಾನಲ್ಲಿ buy one one free offer, ಈ ಥರ ತುಂಬ ಆಫರ್ಸ್ ನಡೀತಾ ಇದೆ. ಸೊ ಎಲ್ಲರೂ ತುಂಬ ಇಷ್ಟದಿಂದ ನನ್ನ ರಸಲ್ ಮಾರ್ಕೆಟ್ಗೆ ಬರ್ತಾರೆ ಪರ್ಚೇಸಿಂಗ್ಗೆ.
ಸರ್, ಇದು ರಂಜಾನಲ್ಲಿ ಜನರು ಜಾಸ್ತಿ ಡ್ರೈ ಫ್ರೂಟ್ಸೇ ಯಾಕೆ ಪ್ರಿಫರ್ ಮಾಡ್ತಾರೆ ಅಂತ?
ಯಾಕೆಂದರೆ ಮೇಡಮ್, ರಂಜಾನ್ ಟೈಮ್ನಲ್ಲಿ ನಾವು ರೋಜಾ ಇರ್ತೀನಿ. ರೋಜಾ ಟೈಮ್ನಲ್ಲಿ ಸುಮಾರು eleven to twelve hour hours ನಂದು ಹೊಟ್ಟೆ ಸ್ಟಮಕ್ಕು ಎಂಟಿ ಇರ್ತದೆ. ಆ ಟೈಮ್ನಲ್ಲಿ ನಂದು some one one time glucose level ಕಡಿಮೆ ಆಗುತ್ತೆ, ಮತ್ತು ಬಾಡಿನಲ್ಲಿ ಒಂದು ಇದು ಎನರ್ಜಿ ಸ್ವಲ್ಪ ಕಡಿಮೆ ಆಗಿದೆ, ಆ ಥರ ಕಾಣಿಸ್ತದೆ. ಸೊ ಆ ತ ಆ ಟೈಮ್ನಲ್ಲಿ ರಂಜಾನ್ ಹಬ್ಬ ಟೈಮ್ನಲ್ಲಿ ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸು, ಅಂಜೂರ, ಖರ್ಜೂರ ಅದು ತಿಂದ ತಕ್ಷಣ ನನಗೆ ಎನರ್ಜಿ ಸಿಗ್ಬಿಡ್ತದೆ ಬಾಡಿನಲ್ಲಿ ಇಮಿಡಿಯೇಟ್ಲಿ. ಖಜೂರ ಎರಡು ಖಜೂರ ತಿಂದುಬಿಟ್ಟು ಸ್ವಲ್ಪ ಒಂದು ಅಂಜೂರ, ಸ್ವಲ್ಪ ಬಾದಾಮಿ ಪಿಸ್ತಾ ಸ್ವಲ್ಪ ಸ್ವಲ್ಪ ತಗೊಂಡ ತಕ್ಷಣ ಅದು ಟೋಟಲ್ ಪ್ರೋಟೀನ್ ಐಟಮ್, ಅದು ಬಾಡಿಗೆ ಎಲ್ಲ ಎನರ್ಜಿ ಸಿಗ್ಬಿಡ್ತದೆ. ಸೊ ಆ ಟೈಮ್ನಲ್ಲಿ ನಾವು ಖಜೂರ ಡ್ರೈ ಫ್ರೂಟ್ಸ್ ತಿನ್ನಂದರೆ ನನಗೆ ಅದು ಸ್ಟಮಕ್ಕೆಲ್ಲ ಖಾಲಿ ಇರ್ತದೆ, ಅದು ಏನು ಪ್ರಾಬ್ಲಮ್ ಅಲ್ಲ, ಅದು ಲೆವೆಲ್ ಲೆವೆಲಿಂಗ್ ಆಗಿಬಿಡ್ತದೆ. ಸೊ ರೇಟ್ ಕಡಿಮೆ ಇರ್ತದೆ ತುಂಬ, ಸ್ಪೆಷಲಿ ರಂಜಾನ್ ಟೈಮ್ನಲ್ಲಿ ಆಫರ್ಸ್ ಇರ್ತದೆ, ತುಂಬ ರೇಟ್ ಕಳಿಸಿ, ಯಾಕೆ ಸೀಸನ್ ಅಲ್ಲ. ರೇಟ್ ಇಲ್ಲಿ ರಸಲ್ ಮಾರ್ಕೆಟ್ನಲ್ಲಿ ತುಂಬ ಕಡಿಮೆ ಇರ್ತದೆ, ಎಸ್ಪೆಷಲಿ ರಸಲ್ ಮಾರ್ಕೆಟ್ನಲ್ಲಿ. ಯಾಕೆ ಅಂದರೆ Russell market is meant for public, public ಫೆಸಿಲಿಟಿಗೆ markets ಮಾಡಿರೋದು. ಸೊ ಇಲ್ಲಿ ರೆಂಟ್ಸ್ ಕಡಿಮೆ ಇರ್ತದೆ. ಆಚೆ ಮಾಡಬೇಕು ಅಂದರೆ ಅಂಗಡಿ ನಾವು ಸಿಕ್ಸ್ಟಿ ಸೆವೆಂಟಿ ತೌಸಂಡ್ ಅದು we must take from public only. So ಇಲ್ಲಿ ಆ ಥರ ಇಲ್ಲ. ಸೊ ಒಂದು ರೀಸನಬಲ್ ರೇಟಿಂದ ಸೊ ನಾವು ಸೆಲೆಕ್ಷನ್ದು ತುಂಬ ವೆರೈಟಿ ತೊಗೊಂಡು ಬರ್ತಾರೆ. ಸೊ ಎಲ್ಲರೂ ಬರ್ತಾಯಿದೆ ಇಷ್ಟ ಅಂದ ಇಲ್ಲಿ ರಸಲ್ ಮಾರ್ಕೆಟ್ಗೆ.
ಸರ್, ಇದು ಈ ಬಾರಿ ಡ್ರೈ ಫ್ರೂಟ್ಸು ಯಾವ್ಯಾವ ಕಂಟ್ರಿಯಿಂದ ಇಂಪೋರ್ಟ್ ಆಗಿದೆ, ಎಸ್ಪೆಷಲಿ ರಂಜಾನ್ ಹಬ್ಬಕ್ಕೆ?
ಎಸ್ಪೆಷಲಿ ರಂಜಾನ್ ಹಬ್ಬ ಟೈಮ್ನಲ್ಲಿ, as I told you, Ramzan ಹಬ್ಬ ಟೈಮ್ನಲ್ಲಿ ಎಲ್ಲ ಸೀಸನ್ ಇರ್ತದೆ ಖರ್ಜೂರದು ಮತ್ತು ಡ್ರೈ ಫ್ರೂಟ್ಸು. ನನ್ನ ಅಂಗಡಿನಲ್ಲಿ ಸುಮಾರು ಒಂದು ಸಿಕ್ಸ್ ಸಿಕ್ಸ್ ಟು ಸೆವೆನ್ ಕಂಟ್ರೀಸ್ದು ಬಂದಿದೆ. As I told you, Mecca ಮದೀನಾದು ಬರ್ತದೆ, ಸೌದಿ ಅರೇಬಿಯಾದು, ಮತ್ತು ಇರಾನ್ದು ಬರ್ತದೆ, ಜಾರ್ಡನ್ದು ಬರ್ತದೆ, ಟುನಿಷಿಯನ್ದು ಬರ್ತದೆ, ಮತ್ತು ಬಗ್ದಾದ್ದು ಖಜೂರ ಬಂದಿದೆ, ಅಫ್ಘಾನಿಸ್ತಾನ್ದು ಬಂದಿದೆ. ಅಫ್ಘಾನಿಸ್ತಾನ್ದು ಖಜೂರ ಮತ್ತು ಅಂಜೂರ, ದೊಡ್ಡ ಸೈಜ್ ಅಂಜೂರ, ಅದು ತುಂಬ ಚೆನ್ನಾಗಿದೆ. ಸುಮಾರು ಒಂದು ಟೋಟಲ್ ಖಜೂರ ನೋಡಂದರೆ more than three hundred varieties ಐತೆ. ಔಟ್ ಆಫ್ that ನನ್ನ ಅಂಗಡಿನಲ್ಲಿ ಫಾರ್ಟಿ ಟೂ ವೆರೈಟೀಸ್, ತುಂಬ ಚೆನ್ನಾಗಿ ವೆರೈಟೀಸು ಮತ್ತು ಅಸಾರ್ಟೆಡ್ ಡ್ರೈ ಫ್ರೂಟ್ಸು, ತುಂಬ ಅಸಾರ್ಟೆಡ್ ಡ್ರೈ ಫ್ರೂಟ್ಸ್ನ ಬಂದಿದೆ madam.
Okay sir, thank you ನಿಮ್ಮ ಮಾಹಿತಿಗಾಗಿ. ಹಾಗೆಯೇ ರಂಜಾನ್ ಹಬ್ಬ ನಿಮಗೆ ಭಾಳಷ್ಟು ಖುಷಿ, ನಿಮ್ಮ ಎಲ್ಲ ವಿಶಸ್ ಫುಲ್ ಫುಲ್ಫಿಲ್ ಫುಲ್ಫಿಲ್ ಆಗಲಿ. ರಂಜಾನ್ ಹಬ್ಬದ ಮುಬಾರಕ್ ಸರ್ ನಿಮಗೆ.
ನಾವು ನ ಎಲ್ಲ ನಂದು ಬಿ ಟಿ ವಿ ವ್ಯೂವರ್ಸ್ಗೆ ನಾವು ನನ್ನ ರಸಲ್ ಮಾರ್ಕೆಟು ಅಸೋಸಿಯೇಷನಿಂದ ನನ್ನ ಕಡೆಯಿಂದ ರಂಜಾನ್ ಹಬ್ಬದು ಮುಬಾರಕ್ ಬಾದಿ ಪೇಶ್ ಮಾಡ್ತೀನಿ ನಾವು.
Okay sir, thank you very much.
so ಎಲ್ಲ.
ನೋಡಿದ್ರಲ್ಲ, ಇದಿಷ್ಟು ಮೊಹಮ್ಮದ್ ಇದ್ರೀಸ್ ಡ್ರೈ ಫ್ರೂಟ್ಸ್ ಅಂಗಡಿ ಮಾಲೀಕರವರ ಮಾತಾಗಿತ್ತು. ಈ ಬಾರಿ ಡ್ರೈ ಫ್ರೂಟ್ಸ್ಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ರಂಜಾನ್ ಹಬ್ಬಕ್ಕೆ ಅಂತ ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ Navyashree Shankar, Btv News, Bengaluru.